ಈ ಆಕಳ ಮುಂದೆ ಹೋಯ್ತಂದ್ರೆ ಅದು ಕರು ಏನು ಮಾಡ್ತೈತೆ ಹೇಳ್ರಿ? ಒಬ್ಬರು ಶಿಕ್ಷಕರು ಹೇಳಿರಂತ, ಮಕ್ಕಳೇ ಹೇಳಿ ಸರ್, ಎಸ್ ಸರ್ ಅಂತೆಲ್ಲ ಕೈ ಮಾಡಿದ ಮ್ಯಾಗ ಕೈ ಮಾಡಿದ್ರು. ಎಲ್ಲರೂ ನೀವು ಚಿತ್ರ ತೆಗಿಬೇಕಪ್ಪ ಎಲ್ಲರೂ. ಹ್ಞೂ ಸರ್. ಯಾವ ಚಿತ್ರ ತೆಗೆದ್ರಿ? ಒಂದು ಆಕಳ ಚಿತ್ರ ತೆಗಿಬೇಕು, ಒಂದು ಕರು ಇರಬೇಕು ಜೊತೆಗೆ. ಏನು ತೆಗಿಬೇಕು? ಆಕಳ ಚಿತ್ರ ತೆಗಿಬೇಕು, ಗೋಮಾತೆ ಚಿತ್ರ ತೆಗಿಬೇಕು. ಮತ್ತೇನಿರಬೇಕು? ಗೋಮಾತೆ ಚಿತ್ರ ತೆಗೆದ ನಂತರ ಕರು ಬೇಕಲ್ಲ ಜೊತೆಗೆ. ಕರು ಇಲ್ಲಂದ್ರೆ ಜೀವನ ವ್ಯರ್ಥ. ಕರುವಿನ ಚಿತ್ರ ತೆಗಿಬೇಕು. ಹ್ಞೂ ಸರ್. ಆಮೇಲೆ ತೆಗಿತೀರಿ ಸರ್, ತೆಗೀರಿ ಎಲ್ಲರೂ ನೋಡೋಣ. ಹ್ಞೂ ಸರ್. ಪಾಟಿ ತೆಗೆದುಕೊಂಡ್ರಿ, ಪೆನ್ಸಿಲ್ ತೊಗೊಂಡ್ರು, ಎಲ್ಲ ಗೋಮಾತೆ ಚಿತ್ರ ತೆಗೆದ್ರು, ಮತ್ತು ಕರುವಿನ ಚಿತ್ರ ತೆಗೆದ್ರು. ಒಬ್ಬ ಹುಡುಗ ಮೂಲ್ಯಾಗ ಸುಮ್ಮನೆ ಕೂತ್ಕೊಂಡಿದ್ರಿ, ನೋಡ್ಕೋತ ಕೂತ್ಕೊಂಡಿದ್ದ. ಎಲ್ಲಿ ಬರೆದು ಬಿಡು, ಚಿತ್ರ ತೆಗೆದು ಬೇಡ, ಏನು ಬೇಡ ಅಂತ ಅವ್ನು ಯುಕ್ತಿ ಮಾಡ್ಕೋತ ಕೂಡ, ಅವನು ಯುಕ್ತಿ ಮಾಡ್ಕೋತ ಕೂತಿದ್ದೆ. ಎಲ್ಲರಾಗ ಚಿತ್ರ ತೆಗೆದು ನೋಡಿದ್ರು ನೋಡಿದ್ರು ನೋಡಿದ್ರು, ಎಲ್ಲ ತೆಗೆದ್ರು. ತೊಗೊಂಬರ್ರಿ ನಿಮ್ಮ ಪಾರ್ಟಿ. ಅವ ತಂದು ತೋರಿಸಿದ್ರು. ಹಾಂ, ಎಸ್ ಸರಿ, ಅದು ಬರೋಬ್ಬರಿ ನಡಿ. ಮತ್ತು ನೀನು ಮಧ್ಯಮ ಆಗ್ಯದ, ನೀನು ಹೋಗು, ಇದು ಭಾರಿ ಚಲೋ ಆಗ್ಯದ, ಇದು ರಾಸ ಆಗ್ಯದ, ಎತ್ತು ಕೋಡುಗಳು ಡೊಂಕ ಹಾಗಬಾರ್ದಿತ್ತು, ಹೀಗಾಗಬೇಕಾಗಿತ್ತು, ಕಿವಿ ಕೆಳಗೆ ಬಿಟ್ಟಿಲ್ಲ ಹಾಗೆ ಅದು ಈಗ ಏನೋ ಸರ್ಗಳು ತಾವು ಅನಿಸಿದ್ದೆಲ್ಲ ಹೇಳ್ಕೊತ ಹೇಳ್ಕೊತ ಬಂದರು. ಎಲ್ಲ ಹುಡುಗ್ರು ನಂಬರ್ ಹತ್ರ ಒಬ್ಬ ಮೂರ್ಯಾಗ ಕೂತಾನ, ಎದ್ದ ಬರಲಿಲ್ಲ ನಾವು. ಹಾಗೆ ಗೊತ್ತಿಲ್ಲ. ಅವ್ರು ಕೇಳ್ರು, ಅವ ಇಲ್ಲ ದಿವಸ ಏನು ಗಂಧನ ಮಾಡ್ತಿದ್ದ ಹುಡುಗ. ಅವ್ರು ಅಲ್ಲ, ನೀ ಯಾಕೆ ಗೊತ್ತಿಲ್ಲ ಮೂಲೆಯೊಳಗೆ ಏಕೆ ಕೂತಿ ನೀನು, ನೀ ಚಿತ್ರ ಬರ್ದಿಲ್ಲ? ಬರ್ದನ್ರಿ. ಮತ್ತು ತೊಗೊಂಡು ತೊಗೊಂಡು ಬಂದ್ರಿ. ಅವತ್ಲೆ ಬ್ಯಾಡ ಸರ್ ಆತನ. ನೀ ಬರ್ದಿಲ್ಲ ಚಿತ್ರ? ಬರ್ದನ್ರಿ. ತೊಗೊಂಡು ಬಾ. ಬ್ಯಾಡ ಸರ್. ನೀ ಚಿತ್ರ ಬರ್ದಿಲ್ಲ? ಬರ್ದನ್ರಿ. ಮತ್ತು ತೊಗೊಂಡು ಬಾ, ನಾನು ನೋಡ್ತೀನು. ಬ್ಯಾಡ ಸರ್. ಅವ್ನು ಬರ್ದೇ ಇಲ್ಲ ಅವ ಚಿತ್ರ. ಹಿಂದೇನೆ ಆಮೇಲೆ ಹೇಳಿದ್ಲೆ, ತರ್ತೀನಿ ನಿಲ್ಲು ಶಿಟ್ಟ ಶಿಟ್ಟ ಸರ್ ಅವ್ರು. ಹ್ಞೂ ರೀ, ತೊಗೊಂಡ್ಬರ್ತಾನೆ ಸರ್. ತೊಗೊಂಬಂದ, ತೊಗೊಂಡ್ಬಂದೀನಿ, ಖಾಲಿ ರೀ, ಇಲ್ಲಿ ಬರೀ ಕರಿತಿಲ್ಲ, ಎಲ್ಲ ಅಕ್ಷರ ಇಲ್ಲ ಅದ್ರಾಗ. ತಂದ ಮುಂದೆ ಹಿಡಿದು ನೋಡಿ ಸರ್. ಮತ್ತು ಚಿತ್ರ ಬರ್ದೈತೆ ಹೇಳಿ, ಎಲ್ಲಿ ಚಿತ್ರ ಎಲ್ಲಿ ಇದ್ರೊಳಗೆ ಚಿತ್ರನೇ ಇಲ್ಲ. ಚಿತ್ರ ಬರ್ದೀನಿ ರೀ ಸರ್, ಇತ್ತು ರೀ ಅಂತ. ಮತ್ತೆ ಎಲ್ಲಿತ್ತು ಈಗ ಅಂತ. ಬರ್ದಿದ್ದೀನಿ ರೀ ಸರ್. ಆಕಳ ಚಿತ್ರ ತೆಗ್ದು, ಆಕಳ ಚಿತ್ರ ತೆಗ್ದೇನು ರೀ. ಮತ್ತು ಕರುವಿನ ಚಿತ್ರ ಅದು ತೆಗ್ದೇನು ರೀ. ಮತ್ತೆ ಎಲ್ಲಿದೆ ಅಂತ. ಹಾಗಲ್ಲ ಸರ್, ಆಕಳ ಚಿತ್ರ ತೆಗ್ದೀನಿ ರೀ ಸರ್. ಹ್ಞೂ ತೆಗ್ದೀಪ. ತಿಳ್ಕೊರಿ ಸರ್. ಹ್ಞೂ ತಿಳ್ಕೊತಾನೆ ಹೇಳು. ನಾ ಆಕಳ ಚಿತ್ರ ತೆಗ್ದೀನಿ ರೀ ಸರ್. ಹ್ಞೂ ತೆಗೆದಿದ್ವಿ ಸರ್. ಅದ್ರ ಜೊತೆಗೆ ರೀ ಕರಿನ ಚಿತ್ರ ತೆಗಿಯತ್ತಂದ್ರಿ ಸರ್. ಹೌದು ತೆಗಿತ ಹೇಳಿದ್ವಿ, ಅದನ್ನು ತೆಗೆದೀನಿ ರೀ ಸರ್. ಮತ್ತು ಹೌದು ಹೇಳೋದಾತು ಎಲ್ಲಿ ಅದ ಇದ್ರೊಳಗೆ ಅಂತ ಅದನ್ನೇ ಹೇಳ್ತಾನೆ ರೀ ಸರ, ನಿಮ್ಗೆ ಅದನ್ನೇ ಹೇಳ್ತಾನೆ, ಹೇಳ ಅದನ್ನು ಹೇಳೋದು. ಎಲ್ಲಿ ಸರ? ಇಲ್ಲಿ ಆಕಳ ಚಿತ್ರ, ಇಲ್ಲಿ ಆಕಳ ತಿಳ್ಕೊರಿ ಸರ್, ತಿಳ್ಕೊರಿ. ಇಲ್ಲಿ ಕರ ಐತ್ರಿ ಸರ್. ಇದ್ರ ಆಚೆಗಡೆ ಬಾಜು ರೀ, ಇದ್ರ ಆಚೆಗಡೆ ಬಾಜು ಇಲ್ಲಿ ಅಂದ್ರೆ ಇದ್ರ ಆಚೆಗಡೆ ಬಾಜು ಚಿತ್ರ ಆಗಲ್ಲ ರೀ, ಇಲ್ಲೇ ಮಗ್ಲು ಈಚೆಗಡೆ ಪಾಟಿ ಬಿಟ್ಟು ಹೊರಗೆ ಆಚೆಗಡೆ ಮೇವು ಐತ ತಿಳ್ಕೊರಿ ಸರ್. ಅದ ಮೇವು ಸಣ್ಣ ಕರ ಅದ ಸರ್, ಹಸಿರು ಮೇವು ರೀ. ಅದು ನೋಡಿ ಈ ಕರ ಅತ್ತಾಗ ಮುಂದೆ ಹೋತ ತಿಳ್ಕೊರಿ ಸರ್. ಕರ ಮುಂದೆ ಹೋದ ನಂತರ ಮತ್ತೆ ಆಕಳು ಹೋಗತ್ತಿಲ್ಲ ಸರ್. ಅದಕ್ಕೆ ನಾ ಆಕಳ ಚಿತ್ರ ಕರಿ ಚಿತ್ರ ತೆಗೆದೀನಿ ರೀ, ಆಕಳ ಚಿತ್ರ ತೆಗೆದೀನಿ ರೀ. ಆಚೆಗಡೆ ಮುಂದೆ ಸರ್, ಆಚೆಗಡೆ ಹಸಿರು ಮೇವು ಇತ್ತು ರೀ, ಕರು ಹೋಗಿಬಿಡ್ತ್ರಿ. ಕರು ಹೋದ್ರೆ ಮತ್ತೆ ಆಕಳನೇ ಆಗಿರ್ತದೆ, ಅದಕ್ಕೆ ಖಾಲಿ ಉಳ್ದತ್ರಿ ಸರ್. ಅವ್ರ ಬಪ್ಪರೆ ಮಗನೇ ಚಲೋ ಐತಿ ನಡಿ, ಇದು ಎಲ್ಲ ಕಲಿಸಿ ನಮ್ಮ ಸಾರಿ ಹಾಳು ಮಾಡ್ತಿ. ನಾಳೆ ಇವನ ಅವ್ರ ಮನ್ಯಾನ ಕರೆಸಿ ಹೇಳಿದ್ರು, ಇನ್ನು ಇನ್ನು ಬೇರೆ ಸಾಲಿ ಕರ್ಕೊಂಡು ಹೋಗ್ರಿ. ಅವ್ರು ಹೇಳಿದ್ರು, ಅಪ್ಪ ಸರ ಎಲ್ಲ ಸಾಲಿ ಮುಗ್ದವ್ರು, ಇದು ಕಡಿ ಸಾಲಿ ಇಲ್ಲಿ ಏನಾಕೈತಿ ಆಕೈತಿ, ಎಲ್ಲ ಹಾಳು ಮಾಡಿ ಬಂದಾನ ಈಗ. ಹ್ಞೂ ರೀ, ಇಲ್ಲಿ ಹಾಳು ಮಾಡಕ್ಕೆ ಬಂದನ. ನಾಳಿಂದ ಈಗ ಮಾಡ್ಕೋತ ಕೂತ್ರೆ ನಡೀದಿಲ್ಲ, ನೀ ಸರಿಯಾಗಿ ಬರೀಬೇಕು. ಹ್ಞೂ ಸರ, ಹ್ಞೂ ರೀ, ಹ್ಞೂ ರೀ ಸರ್ ಅಂತಂದ. ನಾಳೆ ಬರೋದು ಬಿಟ್ಟು ಅವನಿಗೆ ಗುರ್ತದ, ಏನು ಮಾಡೋದು ಗೊತ್ತಿಲ್ಲ. ಏ ಹಾಕೊಂಡು ಕೂತು ಹುಡುಗರಿಗೆ ಏನು ಮನೆಯೊಳಗೆ ಇಲ್ಲದ ಗದ್ದಲ ಮಾಡ್ಕೋತ ಕೂತ ಸ್ವಲ್ಪ ನೋಡ್ತವ್ರಿ, ಬರ್ದಾನೋ ಬರ್ದಿಲ್ಲ, ಹೋಮ್ವರ್ಕ್ ಮಾಡ್ಯಾನಲ್ಲೋ. ಅದಕ್ಕೆ ನೀ ಎಲ್ಲೇನೆ ಚಲೋ ಐತಿ ಹಾಗತಿ ಹೀಗತಿ, ನನ್ನ ಮಗ ಆರಾಮ್ ಇರ್ಬೋದು, ಚಲೋ ಚೆನ್ನಾಗಿ ಕಲ್ತಿರ್ಬೇಕು ತಿಳಿಯಾಕ ಹೋಗ್ಬೇಡ್ರಿ. ಮನೆಯೊಳಗೆ ಬಂದಾಗ ಕಲ್ತಾರೋ ಇಲ್ಲೋ ನೋಡ್ರಿ, ಶಿಕ್ಷಕರು ಹೋಗಿ ಕೇಳ್ರಿ, ಕಲಿತಾನೋ ಕಲಿಯಿಲ್ರಿ ಅದು ಅದನ್ನ ನೋಡ್ಕೊಳ್ರಿ ಮಕ್ಕಳು. ಅಷ್ಟೇ ಅಲ್ಲ, ಈಗಿನ ಮಕ್ಳು ಏನೇನು ಮಾಡ್ತಾರೆ ಅದು ನೋಡ್ರಿ. ಅವ್ರ ನೀವು ಹುಡುಗರು ನಿಮ್ಗೆ ಚಲೋ ಉಳಿಬೇಕಂದ್ರೆ ನೀವು ಪರೀಕ್ಷೆ ಮಾಡ್ರಿ. ನಿಮ್ಮ ಹುಡುಗರು ನೋಟ್ಬುಕ್ದಾಗ ಎಂಥ ಚಿತ್ರ ಇರ್ತಾವೆ, ಅವ್ರು ವಾಸ ಮಾಡ್ತಕ್ಕಂಥ ಕೋಲಿ ಒಳದಾಗ ಏನು ಈ ಸಿನಿಮಾ ನಾಟಕದಂಥ ಎಂಥ ಫೋಟೋ ಇರ್ತಾವೋ, ಅಥವಾ ದೇವ್ರ ಫೋಟೋ ಇರ್ತಾವೆ ಏನಾರೇ, ಅಥವಾ ಅವ್ರೊಳಗೆ ಸಿನಿಮಾ ನಾಟಕದ ಹಾಡು ಪಾಡು ಇರ್ತಾವೆ ಅವ್ರ ಪುಸ್ತಕದೊಳಗೆ, ಅಲ್ಲಿರ್ತಕ್ಕಂಥ ದೇವ್ರ ಹಾಡುಗಳು ಮತ್ತೇನು ಒಳ್ಳೆಯವು ಇರ್ತಾವೆ, ನಾಮಸ್ಮರಣೆ ಮಾಡ್ತಕ್ಕಂಥ ಇರ್ತಾವೆ. ಅವ್ರ ಗೆಳೆಯರು ಅಂತ ಇರ್ತಾರೆ, ಅವ್ರ ಗೆಳೆಯರು ಒಳ್ಳೆ ಗೆಳೆಯರು ಇರ್ತಾರೆ, ದುಷ್ಟ ಗೆಳೆಯರು ಇರ್ತಾರೆ. ನನ್ನ ಮಕ್ಳು ಎಂಥವ್ರು, ನನ್ನ ಮಗ ಭಾರಿ ಕಲ್ತಾನ, ಚಲೋ ಅದಾನ, ಆಗತ್ ಮಗಳು ಚಲೋ ಅದ ಅಂದ್ಕೊಂಡು ತಿಳಿಯಕ್ಕೆ ಹೋಗ್ಬೇಡ್ರಿ. ಸ್ವಲ್ಪ ಮಕ್ಕಳನ್ನ ಚೆಕ್ ಮಾಡ್ಕೋತೀರಿ. ನೀವು ಸಣ್ಣವ್ರಿದ್ದಾಗ ಹುಟ್ಟುಕ್ಕಿಂತ ಮೊದಲು ಅವ್ರ ಲಂಗಿ ಚಡ್ಡಿ ಹೊಲಿಸಿ ತಯಾರು ಮಾಡಿರ್ತೀರಿ. ಏನು ಹುಟ್ಟಿರಂಗಿಲ್ಲ ಅವ್ರು, ಅಜ್ಮಾಶ್ ಇಷ್ಟು ಬರ್ತಿರ್ಬೇಕಾದ್ರೆ ವಿಚಾರ ಮಾಡಿ ಹೊಲಿಸಿ ತಯಾರು ಮಾಡಿರ್ತೀರಿ. ಹುಟ್ಟಿದ ಕೂಡಲೇ ಏನೋ ಇಂಥದ್ದೇ ಸಣ್ಣ ಇರ್ತಾರೆ, ಅಪ್ಪರು ಶಾರಿಗೆ ಕೆಜಿ ಕೆಜಿ ಗಿಡ ಹೊರದಿರ ಅಂತಕೊಂಡು ಹೇಳಿ ತೊಗೊಂಡೋಗಿ ಇಟ್ಬಿಡ್ತೀರಿ. ಯಾವಾಗ ತಂದೆ ತಾಯಿ ಒಂದು ಸಂಪರ್ಕ ಕಳ್ಕೊತಾರಲ್ಲ, ಒಮ್ಮೆ ತಪ್ಪಿರ್ತಕ್ಕಂಥ ಪ್ರೇಮ ರೊಕ್ಕ ಎಷ್ಟೇ ಕಳಿಸ್ತೀರಿ, ರೊಕ್ಕಕ್ಕೆ ನಿಮ್ಗೆ ಮಕ್ಕಳಿಗೆ ಎಷ್ಟು ಸಂಬಂಧ, ರೊಕ್ಕಕ್ಕೆ ಮಗುವಿಗೆ ಸಂಬಂಧ, ರೊಕ್ಕಕ್ಕೆ ನಿಮಗೆ ಸಂಬಂಧ. ಆ ಮಗು ಅಂತ ನೋಡ್ರಿ, ಮಗು ಮಧ್ಯದಲ್ಲಿ ನಿಮ್ಗೆ ಅದಕ್ಕೆ ರೊಕ್ಕ ಹಣದ ಸಂಬಂಧ. ಇದು ಹಾಕೋತ ಹೋಗಿ ಹತ್ತತ್ತ ಬಿಡ್ಕೋತ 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 ಹೋಗಿರಿ. ವಯಸ್ಸಾದ ನಂತರ ಏನು ಮಾಡ್ತಾರೆ ಹೇಳಿ? ಏನು ಮಾಡ್ತಾರೆ ಅವ್ರು? ನಿಮ್ಮನ್ನ ಎಲ್ಲಿ ಬಿಡ್ತಾರೆ ಅವರು? ಅವರು ರೊಕ್ಕ ಕೊಡ್ತಾರೆ ರೀ. ಹೋದ ಅನಾಥ ಆಶ್ರಮ ಇಟ್ಟು ಬಿಡ್ತಾರೆ. ಯಾಕೆ ರೊಕ್ಕ ಕಟ್ಟೋ ಸಂಬಂಧ. ಅದು ಮಕ್ಕಳ ಮೇಲೆ, ಮಕ್ಕಳ ಜೊತೆ ಪ್ರೇಮ ಇರಲಿ ನಿಮ್ಮದು. ಪ್ರೇಮದಿಂದ ಮಕ್ಕಳನ್ನ ಬೆಳೆಸ್ರಿ, ಸಿಟ್ಟು ಬಂದು ಹೇಳಲಿಕ್ಕೆ ಹೋಗ್ಬೇಡ್ರಿ. ಪ್ರೇಮದಿಂದ ಅಕ್ಷರಗಳು ಕಲಿಸ್ರಿ, ಪ್ರೇಮದಿಂದ ಅವ್ರು ನೋಡಿರ್ತಕ್ಕಂಥ ನೋಡ್ರಿ, ಇವ್ರು ಚಲೋ ಮಾಡ್ತಾರೆ ಕೆಟ್ಟದ್ದು ಮಾಡ್ತಾರೆ ನೋಡ್ರಿ. ನೀವು ಹೆಣ್ಮಕ್ಳು ಸ್ವಲ್ಪ ಲಕ್ಷ ಕೊಡ್ರಿ. ಅವ್ರು ಅಕಸ್ಮಾತ್ ಏನೋ ತಪ್ಪಿದ್ರು ಅಂದ್ರೆ ಸಿಟ್ಟಾಗಿ ಬೈದು ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಏನೋ ಅಕಸ್ಮಾತ್ ಏನು ಮಾಡಿ ಸಣ್ಣ ಮಕ್ಳು ಇರ್ತಾರ, ಏನೋ ಕೆಡಿದ್ರು ಚೆಲ್ಲಿದ್ರು ಹಾನಿ ಮಾಡಿದ್ರೆ ಸ್ವಲ್ಪ ಸಿಟ್ಟಾಗಿ ನೋಡೋದು, ಸ್ವಲ್ಪ ಸ್ವಲ್ಪ ಸಿಟ್ಟಾದಂತೆ ನೋಡೋದು. ಒಳ್ಳೇದು ಮಾಡಿದ್ರೆ ಏನು ಮಾಡಿದ್ರಿ? ಸ್ವಲ್ಪ ನಗುಮುಖ ಮಾಡೋದು, ಚಲೋ ಮಾಡಿದ್ರೆ ಅಷ್ಟು ಮೇಲೆ ತಿಳ್ಕೊತಾರೆ ಅವರು. ಇದು ಮಾಡಿದ ತಪ್ಪದು, ಅದಕ್ಕಾಗಿ ಒಂದು ಸ್ವಲ್ಪ ಸಿಟ್ಟಾಗಿ ನೋಡಿದ್ರು, ಇದು ಮಾಡಿದ್ರೆ ಸರಿಯಾದ, ಇದು ಚಲೋ ಒಪ್ಕೊಂಡು ತಗೊಂಡು ತಂತಾನ ಚಲೋ ಕೆಟ್ಟದ ಆಯ್ಕೆ ಮಾಡ್ಕೋತಾರೆ, ಕಲಿತಾರೆ. ಮತ್ತು ನಮ್ಮ ಹುಡುಗನು ಭಾಳ ಬಡ್ದೀವಿ ರೀ, ಎಷ್ಟು ಹೇಳಿ ಕೇಳಿದ್ರು ಬಡಿದ್ರೆ ಕೇಳ್ತಾರೆ, ಬಡಿಬಾರ್ದು. ಪ್ರೇಮದಿಂದ ಹೇಳ್ಬೇಕು, ಎಲ್ಲ ಪ್ರೇಮದಿಂದ ಹೇಳ್ಬೇಕು, ಎಲ್ಲ ಚೆನ್ನಾಗಿರ್ತದೆ, ಮಕ್ಕಳಿಗೆ ಒಳ್ಳೆಯ ಇರ್ತದೆ. ಅದಕ್ಕೆ ಅತಿ ಸರ್ವತ್ರ ಏನು ಹೇಳ್ತಾರಲ್ಲ, ಏನು ಅತಿ ಸರ್ವತ್ರ ವರ್ಜಯೇತ್. ಅತಿ ಇರ್ತಕ್ಕಂಥದ್ದು ಎಲ್ಲವನ್ನು ಬಿಡಲಿಕ್ಕೆ ಬೇಕು, ಅತಿ ಇರ್ತಕ್ಕಂಥದ್ದು ಮಾಡ್ಲಿಕ್ಕೆ ಹೋಗ್ಬಾರ್ದು. ನೀವು.